ಹಾಯ್ ಎಲ್ಲ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ. ಸ್ವಲ್ಪ ಎರಡು ದಿನ ಆಯಿತು ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ನಾನು ಸ್ವಲ್ಪ ಲೇಟಾಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಎಡಿಟ್ ಮಾಡೋಕ್ಕೆಲ್ಲ ನಂಗೆ ಸ್ವಲ್ಪ ಟೈಮ್ ಇರಲಿಲ್ಲ. ಸಂಕ್ರಾಂತಿ ಹಬ್ಬ ಬೇರೆ ಹತ್ರ ಬಂದಿತ್ತಲ್ವ, ಹಾಗಾಗಿ ಸ್ವಲ್ಪ ಕಸ್ಟಮರ್ಸು ಶಾಪಲ್ಲಿ ನನಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಆಯಿತಾ? ವಿಡಿಯೋನ ಎಂಡ್ವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತು. ಮತ್ತು ಶಾಪ್ ಶಾಪಲ್ಲಿ ಪ್ರಮೋಷನ್ ಮಾಡಿರೋದಾಗಿರ್ಬೋದು, ಮತ್ತು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವಾರ್ಡ್ರೂಪ್ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಳ್ತಿರುವಂಥದ್ದು, ಮತ್ತು ಬೆಳಗ್ಗೆ ಶುಕ್ರವಾರ ಆಗಿರೋದ್ರಿಂದ ವೆಂಕಟರಮಣ ಸ್ವಾಮಿದು ಏಕಾದಶಿ ಇರೋದ್ರಿಂದ ನಾನು ಊರಿಗೆ ಕೂಡ ಹೋಗಬೇಕಿತ್ತು. ಅಕ್ಕನ ಮಗ ಮಾಲೆ ಹಾಕಿದ್ದ, ಹಾಗಾಗಿ ಅದನ್ನೆಲ್ಲನೂ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಇದೆ. ಯಾರು ಸ್ಕಿಪ್ ಮಾಡ್ದಿರೋ ವಿಡಿಯೋನ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಗುರುವಾರದ್ದು mini vlog ಆಗಿರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಸ್ವಲ್ಪ ಎಲ್ಲ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಕೆಲಸ, ಇವತ್ತು ಅಡುಗೆ ಮನೆಗೇನು ಹೋಗಿಲ್ಲ, ಫಸ್ಟು ವಾರ್ಡ್ರೂಬ್ ಕ್ಲೀನ್ ಮಾಡ್ಕೊಬೇಡ ಅಂತೇಳಿ ಮಾಡ್ಕೊಳ್ತಿರುವಂಥದ್ದು. ಹಿಂದಿನ ದಿನವೇ ಸ್ವಲ್ಪ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತು ನಾನು ಹಾಲು ಅಡುಗೆ ಮನೆ ಟೋಟಲ್ ಎಲ್ಲ ಆಲ್ರೆಡಿ ಧೂಳೆಲ್ಲ ಹೊಡೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೆ. ಸಂಕ್ರಾಂತಿ ಹಬ್ಬಕ್ಕೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡೆ ನಾನು ಹಬ್ಬನ ಮಾಡೋದು. ಹಾಗಾಗಿ ಊರಿಗೆ ಬೇರೆ ಹೋಗ್ಬೇಕಿತ್ತಲ್ವ, ಸ್ವಲ್ಪ ಮುಂಚೆನೇ ಮಾಡ್ಕೋಬೇಕಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ವಾರ್ಡ್ರೂಬ್ ತುಂಬಾ ಬಟ್ಟೆಗಳೆಲ್ಲ ಹರಡಿಬಿಟ್ಟಿದ್ವಿ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆನೇ ಇವತ್ತು. ಸ್ವಲ್ಪ ಧೂಳೆಲ್ಲ ಜಾಸ್ತಿನೇ ಇತ್ತು. ಅದರಲ್ಲಿ ಏನಾಗ್ಬಿಟ್ಟಿತ್ತಂದರೆ ಒಂದೇ ಒಂದು ಜಿ ಇದು ಜಿರಳೆ ಅಂತಲ್ಲ, ಇದು ಅಲ್ಲಿ ಸೇರ್ಕೊಬಿಟ್ಟಿತ್ತು. ಜಿರಳೆ ಏನು ಸೇರ್ಕೊಂಡಿರಲಿಲ್ಲ, ಅಲ್ಲಿ ಸೇರ್ಕೊಬಿಟ್ಟಿತ್ತು. ನಮ್ಮದು ಕಬೋರ್ಡಲ್ಲಿ ನನಗೆ ಡೋರ್ ಓಪನ್ ಮಾಡಿದಾಗ ಮತ್ತೆ ನಮ್ಮ ನನ್ನ ಮೇಲಾಗಲಿ ನಮ್ಮ ಮನೆಯವ್ರ ಮೇಲಾಗಲಿ ಬಿದ್ದುಬಿಟ್ರೆ ಭಯ ಅಂತೇಳ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಎಲ್ಲ ನೀಟಾಗಿ ಧೂಳೆಲ್ಲ ಹೊಡೆದ್ಬಿಟ್ಟು ಇದು ಮಾಡೋಣ ಅಂಥೇಳಿ. ನೋಡಿ ಎಷ್ಟೊಂದು ಬಟ್ಟೆಗಳೆಲ್ಲ ಹರಡ್ಬಿಟ್ಟಿದ್ದೀನಿ ಸುಮ್ಮನೆ ಮಂಚು ತುಂಬನೂ. ಇದ್ರ ವೇಸ್ಟ್ ಏನಿರುತ್ತೆ ಅದನ್ನು ಸೈಡಿಗೆ ಎತ್ತಾಕೋಣ, ಬೇಕಾಗಿರೋದೆಲ್ಲ ಒಳಗಡೆ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಿರುವಂಥದ್ದು. ಇನ್ನೇನೆಲ್ಲ ನೀಟಾಗಿ ಎಲ್ಲ ಧೂಳೆಲ್ಲ ಒಡೆದಿದ್ದಾಯಿತು, ಅದನ್ನೆಲ್ಲ ನೀಟಾಗಿ ಮತ್ತೆ ಫೋಲ್ಡ್ ಮಾಡಿ ನಾನು ಜೋಡಿಸ್ಬೇಕಾಗುತ್ತೆ. ಇವಾಗ ಏನಾದರೂ ಬಟ್ಟೆಗಳು ಹಾಕಿ ಕೆಳಗಡೆ ನಾನು ನೀಟಾಗಿ ಜೋಡಿಸ್ತೀನಿ. ನೋಡಿ ಎಷ್ಟೊಂದು ಹರಡ್ಕೊಂಡಿದೆ. ಬೆಳಗ್ಗೆ ನಮ್ಮ ಮನೆಯವರು ಆಗಾಗ್ಗೆ ಕಿತ್ಕೊಂಡು ಹೋಗ್ತಾರೆ, ನಾನು ಶಾಪ್ಗೆ ಅರ್ಜೆಂಟಾಗಿರುತ್ತೆ, ಹಾಗಾಗಿ ಕಿತ್ಕೊಂಡು ಹೋಗ್ತಿರೋದೇನೆ. ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ. ಎಲ್ಲರ ಮನೇಲೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ ಹೆಣ್ಮಕ್ಳಿಗಂತೂ. ಯಾವಾಗ ಕೆ ಡ್ಯೂಟಿಗೆ ಹೋಗೋರು ಈ ಥರ ಅನಿಸುತ್ತೆ, ಮನೇಲಿರೋರೇನೋ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿರ್ತಾರಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕಷ್ಟನೇ ಇದೆ, ಅದನ್ನು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ನಮ್ಮದು ಎರಡು ಕಬೋರ್ಡ್ ಇದೆ, ಒಂದರಲ್ಲಿ ನಾನು ಇಟ್ಕೋತೀನಿ ಡೈಲಿ ಯೂಸ್ಗೆ, ಒಂದರಲ್ಲಿ ನಮ್ಮ ಮನೆಯವ್ರಿಗೆ ಇಟ್ಬಿಡ್ತೀನಿ.
ಡೈಲಿ ಯೂಸ್ಗೆ. ನಾನು ಸೀರೆಗಳದೆಲ್ಲ ಒಂದು ಬೀರುವನೇ ಇದೆ, ಅದನ್ನು ಕೂಡ ನಿಮಗೆ ಒಂದು ಸ್ಕಿಪ್ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ಅಷ್ಟೇ, ಬೀರುವಾದಲ್ಲೆಲ್ಲ ಸೀರೆಗಳು ಇಟ್ಬಿಡ್ತೀನಿ ಅಷ್ಟೇನೆ. ಒಂದ್ಸರಿ ಯಾವಾಗಾದರೂ ನಾನು ಸೀರೆ ಕಲೆಕ್ಷನ್ಸ್ನೆಲ್ಲ ತೋರಿಸ್ತೀನಿ. ಸೀರೆಗಳೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ, ಯಾಕಂದರೆ ನಮ್ಮದೇ ಶಾಪ್ ಇರೋದ್ರಿಂದ ಇಷ್ಟಪಟ್ಟಿರೋ ಸೀರೆಗಳೆಲ್ಲ ತೊಗೊಳ್ತಾ ಇರ್ತೀನಿ ನಾನು. ನಮ್ಮದೇ ಶಾಪು ಅಂತಲ್ಲ, ನನಗೆ ಮೊದಲೂ ಅಷ್ಟೇ ತುಂಬಾ ಇಷ್ಟ ಆಗ್ತಿತ್ತು. ಇನ್ನೇನು ಎಲ್ಲ ಸ್ವಲ್ಪ ಅರ್ಧ ಬರ್ಧ ಕೆಲಸ ಮುಗಿಸಿ ಮತ್ತೆ ಶಾಪಿಗೆ ಹೋದೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು. ನೋಡಿರಿ ನಮ್ದು ಹಿಂಗಿರುತ್ತೆ, ಅಲ್ಲಿ ಕೆಲಸ ಅಲ್ಲೇ ಇರಲಿ, ಬಟ್ ಏನಂದರೆ ನಮಗೆ ಶಾಪ್ ಕೆಲಸ ಮಾಡಲೇಬೇಕಾಗುತ್ತೆ. ಇವತ್ತು ಈ ಸೀರೆನ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಈ ಸೀರೆ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಕಲರ್ಸು ಕೂಡ ಅವೈಲೇಬಲ್ ಇದೆ, ಅಂದರೆ ಡಿಸೈನ್ಸ್ ಎಲ್ಲ ಚೇಂಜ್ ಇರುತ್ತೆ. ಇದು ರಾಣಿ ಪಿಂಕ್ ಅಂತ ಒಂಥರ pure tomato red colour sari. ಇದು ರನ್ನಿಂಗ್ ಬ್ಲೌಸೇ ಬರುತ್ತೆ, ಪಲ್ಲು ಎಲ್ಲ ಗ್ರ್ಯಾಂಡಾಗಿ ಬಂದ್ಬಿಡುತ್ತೆ. ಟೂ ಸೈಡು ಸೇಮ್ ಬಾರ್ಡರ್ ಬಂದು ಓವರಾಲ್ ಬುಟ್ಟ ಬಂದ್ಬಿಡುತ್ತೆ ಈ ಸ್ಯಾರಿಲಿ. ತುಂಬಾ ಚೆನ್ನಾಗಿದೆ. ರನ್ನಿಂಗಲ್ಲೇ ಬ್ಲೌಸ್ ಬರುತ್ತೆ, ಬಟ್ ರನ್ನಿಂಗಲ್ಲೇ ಬ್ಲೌಸ್ ಬಂದರೂ ಕೂಡ ಬಾರ್ಡರ್ ಇರುತ್ತೆ. ನೋಡಿ, ಇದರಲ್ಲಿ ಗ್ರೇ ಕಲರ್ ಒಂದಿದೆ, ಕುಚ್ಚು ಸಮೇತ ಅವೈಲೇಬಲ್ ಇದೆ. ಇನ್ನೊಂದು ಒಂಥರ ಬ್ಲ್ಯಾಕ್ಗೆ ಗೋಲ್ಡ್ ಬುಟ್ಟ ಸ್ಮ ಬುಟ್ಟ ಬಂದ್ಬಿಟ್ಟಿದೆ, ಒಂದು ಸ್ಮಾಲ್ ಬಾರ್ಡರ್ ಬಂದಿದೆ. ಹಾಗೆಯೇ ಒಂದು ನೆವಿ ಬ್ಲೂ, ನೆವಿ ಬ್ಲೂಗೆ ಕಾಪರ್ ಮಿಕ್ಸಲ್ಲಿ ಈ ರೀತಿ ಮ್ಯಾಂಗೋ ಬಾರ್ಡರ್, ಬಿಗ್ ಬಾರ್ಡರ್ ಕೊಟ್ಟಿರ್ತಾರೆ, ಮೇಲೆ ಒಂದು ಸ್ಮಾಲ್ ಬಾರ್ಡರ್ ಕೊಟ್ಟಿರ್ತಾರೆ. ಇದು ಮಿಕ್ಸ್ ಸ್ಯಾರಿಗಳಿದು, ಒಂದೇ ಡಿಸೈನ್ಸಲ್ಲಿ ಇಲ್ಲ. ಇದು ಕೂಡ ತುಂಬಾ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರಿ ಬಂದ್ಬಿಟ್ಟು ಗ್ರೀನ್ ಬ್ಲೌಸು, ಗ್ರೀನ್ ಪಲ್ಲು ಬಂದ್ಬಿಡುತ್ತೆ. ಈ ಸ್ಯಾರಿ ಪ್ರೈಸ್ ನಿಮಗೆ ಓನ್ಲಿ ಕೇಳಿದರೆ ಶಾಕ್ ಆಗ್ತೀರಾ. ಫೈವ್ ಪರ್ಸೆಂಟ್ ಡಿಸ್ಕೌಂಟು ಕೂಡ ಇತ್ತು ಹದಿನಾಲ್ಕನೇ ತಾರೀಕುವರೆಗೂ. ಈ ವಿಡಿಯೋನ ನಾನು ಇವತ್ತು ಹದಿನಾಲ್ಕನೇ ತಾರೀಕಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಲಾಸ್ಟ್ವರೆಗೂ ಸಂಜೆವರೆಗೂ ಅಷ್ಟೇ ಅವೈಲಬಲ್ ಇರೋದು. ಆ ಸೀರೆ ಪ್ರೈಸ್ ನಿಮಗೆ ಓನ್ಲಿ ತ್ರಿಬಲ್ ನೈನ್ಗೆ ಸಿಗ್ತಾ ಇದೆ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಶಿಪ್ಪಿಂಗು ಫಿಫ್ಟಿ ರುಪೀಸ್ ಆಗುತ್ತೆ. ಅದು ಪ್ರಮೋಷನ್ ಮಾಡಿದ್ದಾಯಿತು. ಮತ್ತು ಸೆಕೆಂಡ್ ಒನ್ ಈ ಡ್ರೆಸ್ಸಿಂದನೇ ಹಾಗೇ ಪ್ರಮೋಷನ್ ಮಾಡ್ತಿರುವಂಥದ್ದು. ಇದು ನ್ಯೂ ಕಲೆಕ್ಷನ್ಸ್ನ ತರಿಸಿದ್ದೆ. ಇದೊಂಥರ ತುಂಬಾ ಚೆನ್ನಾಗಿದೆ. ಯು ಶೇಪ್ ಬಂದುಬಿಟ್ಟು ನಾರ್ಮಲ್ ಏನು ಡಿಸೈನ್ಸ್ ಬಂದಿಲ್ಲ, ನಾರ್ಮಲಾಗೇ ಇರುತ್ತೆ. ಮತ್ತು ಕಾಂಬಿನೇಷನ್ ಪ್ಯಾಂಟು, ಕಾಂಬಿನೇಷನ್ ದುಪ್ಪಟ್ಟನೇ ಬಂದುಬಿಟ್ಟಿರುತ್ತೆ. ತುಂಬಾ ಟ್ರೆಡಿಷ್ನಲಾಗಿ ಕಾಣಿಸುತ್ತೆ. ಸ್ಲೀವಲ್ಲಿ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ. ಮತ್ತು ನಾಲ್ಕು ಮೂಲೆಗೂ ಈ ರೀತಿ ಟಾಪಿಂದು ವೇಲ್ಗೆ ಅಂದರೆ ದುಪ್ಪಟ್ಟಕ್ಕೆ ಪ್ಯಾಚನ್ನ ಅಟ್ಯಾಚ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೂಪರಾಗಿದೆ ಇದು ಡ್ರೆಸ್ಸು. ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿರುತ್ತೆ. ಇದ್ರ ಪ್ರೈಸ್ ನೀವು ಕೇಳಿದ್ರೆ ತುಂಬಾ ಇದು ಕೂಡ ಶಾಕ್ ಆಗ್ತೀರಾ. ನಿಜವಾಗೂ ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಡೈಲಿ ವೇರ್ ಆಫೀಸ್ ವೇರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಏಯ್ಟ್ ಹಂಡ್ರೆಡ್ಗೆ ವರ್ತ್ ಪ್ರೈಸ್ ಇದು. ಮತ್ತು ಫೈವ್ ಪರ್ಸೆಂಟ್ ಡಿಸ್ಕೌಂಟು ಕೂಡ ಹೋಗಿ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದನ್ನು ಕೂಡ ಯಾರಿಗಾದ್ರೂ ಬೇಕಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. M L X L double X L size ಮಾತ್ರ ಸಿಗುತ್ತೆ. ಇನ್ನೇನೆಲ್ಲ ಪ್ರಮೋಷನ್ ಎಲ್ಲ ಮಾಡಿದ್ದಾಯಿತು. ಮತ್ತು ನಾನು ಇದೆಲ್ಲ ಅರ್ಧ ಬರ್ಧ ಬಿಟ್ಟೋಗಿದೆ. ಎರಡು ಗಂಟೆಗೆ ಊಟಕ್ಕೆ ಬಂದನಲ್ವ, ಆವಾಗಲೇ ಎಲ್ಲ ನೀಟಾಗಿ ಎತ್ತಿಕ್ಬೇಡ ಅಂಥೇಳಿ ಈಗ ನೋಡಿ ಎಲ್ಲ ಜೋಡಿಸ್ತಾ ಇದ್ದೀನಿ. ಒಂದು ಕಬೋರ್ಡ್ಗೆ ಬಟ್ಟೆಗಳು, ಮತ್ತು ಪೆಟಿಕೋಟ್ಸ್ ಆಗಿರ್ಬೋದು, ನೈಟೀಸ್ ಆಗಿರ್ಬೋದು, ನೈಟ್ ಡ್ರೆಸ್ಸಸ್ಗಳಾಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ಪಾರ್ಟಿ ವೇರ್ ಸೆಟ್ಸ್ ಆಗಿರ್ಬೋದು, ಎಲ್ಲ ಒಂದರಲ್ಲೇ ಇಟ್ಬಿಡ್ತೀನಿ ನಾನೇ. ಅವನ್ನೇನು ಸಪ್ರೇಟ್ ಮಾಡೋಕ್ಕೆ ಹೋಗಲ್ಲ, ಏಕೆಂದರೆ ಇನ್ನು ಸಪ್ರೇಟ್ ಮಾಡಿದ್ರೆ ಮತ್ತೆ ಸಿಗಲ್ಲ ಅಂತೇಳ್ಬಿಟ್ಟು ನನಗೆ ಯಾವ್ಯಾವ ಬೇಕೋ ಅದನ್ನು ನೀಟಾಗಿ ಜೋಡಿಸ್ಕೊಳ್ತಿರುವಂಥದ್ದು. ವೇಸ್ಟ್ ಬಟ್ಟೆಗಳೆಲ್ಲ ಸ್ವಲ್ಪ ಸೈಡಿಗೆ ಎತ್ತಾಕ್ಬಿಡೋಣ, ಉಳ್ದಿರೋದು ನನಗೆ ಯಾವ್ಯಾವ ಬೇಕೋ ಅದನ್ನು ಮಾತ್ರ ಇಟ್ಕೊಳ್ಳೋಣ ಅಂಥೇಳಿ ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಬಿಡ್ರಿ, ಏಕೆಂದರೆ ಕೆಲಸಗಳು ಯಾವಾಗ ಇದ್ದೇ ಇರುತ್ತೆ. ಮತ್ತು ಲೆಗ್ಗಿನ್ಸ್ ಒಂದು ಕಡೆ, ಪ್ಲಾಜೋ ಒಂದು ಕಡೆ ಎಲ್ಲನೂ ಎತ್ತಿ ಇಡ್ತಾಯಿದ್ದೀನಿ ನೋಡಿ. ಅದನ್ನೆಲ್ಲ ಲೆಗ್ಗಿನ್ಸ್, ಅವು ಲೆಗ್ಗಿನ್ಸು ಪ್ಲಾಜೋ ಎಷ್ಟು ಕಲರ್ಸ್ ತೊಗೊಂಡ್ರು ಸಾಕಾಗೋದೇ ಇಲ್ಲ ಲೆಗ್ಗಿನ್ಸ್ಗಳಂತೂ. ನೋಡಿ, ಅದು ಕೂಡ ಲೆಗ್ಗಿನ್ಸೇ. ಮೂರು ಸರಿ ತೊಗೊಂಡೋದೆ ನಾನು ಲೆಗ್ಗಿನ್ಸ್ನ. ಮಿನಿಮಮ್ ಲೆಗ್ಗಿನ್ಸ್ ಎಲ್ಲ ಒಂದು ಇಪ್ಪತ್ತು ಮೂವತ್ತು ಕಲರ್ ಇದೆ. ಮತ್ತು ಈ ಥರ ಡ್ರೆಸ್ಗಳ್ನ ಏನು ಮಾಡಿಬಿಡ್ತೀನಿ ಅಂದರೆ ಐರನ್ ಮಾಡೋಕ್ಕೆ ಕೊಡ್ತೀನಿ ನಾನು. ನೋಡಿ, ಬ್ಯಾಗಲ್ಲಿ ಇರೋದೆಲ್ಲ ಐರನ್ ಮಾಡಿಸಿರೋದು, ನಾನು ಇನ್ನೂ ಎತ್ತಿಟ್ಟಿರಲ್ಲ. ನಮ್ಮ ಮನೆಯವ್ರದ್ದು ನಂದು ಕೂಡ ಐರನಿಗೆ ಕೊಟ್ಬಿಡ್ತೀನಿ. ವಾಶ್ ಮಾಡಿದ ತಕ್ಷಣವೇ ಫೋಲ್ಡ್ ಮಾಡಿ ಹಾಗೇನೇ ಬ್ಯಾಗಲ್ಲಿ ಇಟ್ಬಿಡ್ತೀನಿ, ಐರನಿಗೆ ಕೊಟ್ಬಿಡ್ತೀನಿ. ನೀಟಾಗಿ ಐರನ್ ಮಾಡಿ ತಂದು ಕೊಡ್ತಾರೆ ಒಬ್ಬರು, ಪಾಪ ಮನೆ ಹತ್ರನೇ ಬರ್ತಾರಣ್ಣ, ಅವ್ರಿಗೆ ಕೊಡ್ತೀನಿ. ಒಟ್ಟಿಗೆ ಒಂದು ತಿಂಗಳಿಗೆ ಎರಡು ಸರಿ ಐರನಿಗೆ ಕೊಡ್ತೀನಿ. ಬಟ್ ನಾವು ಹಾಕೊಳ್ಳೋ ಬಟ್ಟೆಗಳು ಬಂದ್ಬಿಟ್ಟು ಒಂದು ಎರಡು ತಿಂಗಳಿಗೆ ಒಂದು ಬಟ್ಟೆ ಹಾಕ್ಕೊಳ್ತೀನಿ ಅಂತ ಅನ್ಸುತ್ತೆ, ಅಷ್ಟು ಬಟ್ಟೆ ಇದೆ. ಇದೇ ಒಂದು ಜಾಸ್ತಿನೇ ಇದೆ, ಹೇಳೋಕ್ಕಾಗಲ್ಲ, ಲೆಕ್ಕನೆಲ್ಲ ಹಾಕಿಲ್ಲ ನಾನು. ತುಂಬಾ ಟಾಪ್ಸು, ಚೂಡಿದಾರ್ಸು, ಪಾರ್ಟಿವೇರ್ ಸೆಟ್ಸು, ನನಗೇನು ಇಷ್ಟನೋ ಅದನ್ನೆಲ್ಲ ತೊಗೊಳ್ತಲೇ ಇರ್ತೀನಿ ಯಾವಾಗಲೂ. ನಮ್ಮ ಮನೆಯವರಂತೂ ಬೈತಾ ಇರ್ತಾರೆ, ಈ ಬಟ್ಟೆಗಳಂತೂ ಅಂಗಡಿ ಇರೋದ್ರಿಂದ ಹಿಂಗೆ ತೊಗೊಳ್ತೀಯ ನೀನು, ಹಾಗೆ ಹಿಂಗೆ ಅಂತ ಬೈತಾ ಇರ್ತಾರೆ. ಏನು ಮಾಡೋದು, ಹೆಣ್ಮಕ್ಳಿಗೆ ಬಟ್ಟೆ ಅಂದ್ರೆ ಆಸೆ ಅಲ್ವಾ, ತುಂಬ ಜನ ಎಲ್ಲರೂ ಆಸೆ ಪಡ್ತಾರಂತಲೇ ಹೇಳ್ಬೋದು. ನೋಡಿ, ನಮ್ಮ ಮನೆಯವ್ರ ಶರ್ಟುಗಳು ಅಷ್ಟೇ ಸೂಪ್, ಅವರಂತೂ ಕಲರ್ ಬಟ್ಟೆಗಳು ಹಾಕೋದು ಸ್ವಲ್ಪ ಕಮ್ಮಿ. ಎಲ್ಲ ನಾವು ಹೋದರೆ ರಜೆ ಇಲ್ದಾಗ ಮಾತ್ರ ಕಲರ್ ಬಟ್ಟೆ ಯೂಸ್ ಮಾಡ್ತಾರೆ, ಅವ್ರು ಬರೀ ಖಾಕಿ ಬಟ್ಟೆನೇ ಹಾಕೋದು. ಹಾಗಾಗಿ ಅವ್ರಿಗೆ ಸ್ವಲ್ಪ ಕಲರ್ ಬಟ್ಟೆಗಳು ಜಾಸ್ತಿನೇ ಇದೆ ಖಾಕಿ ಬಟ್ಟೆಗಳು ಯೂಸ್ ಮಾಡೋದ್ರಿಂದ. ಹಾಗೆಯೇ ಬ್ಯಾಗಿಗೆ ತುಂಬ್ತಿರುವಂಥದ್ದು ಅದೆಲ್ಲ ಐರನಿಗೆ ಕೊಡಬೇಕು ಅಂತ ಬ್ಯಾಗಿಗೆ ಎತ್ತಿಡ್ತಾ ಇದ್ದೀನಿ. ಯಾವ್ಯಾವ್ದು ನನಗೆ ಬೇಕೋ ಅದನ್ನು ಇಟ್ಕೊಳ್ತೀನಿ, ಉಳ್ದಿರೋದು ಹಂಗೆ ಐರನಿಗೆ ಕೊಟ್ಬಿಡ್ತೀನಿ. ವಾಷಿಂಗ್ ಮಿಷನ್ಗೆ ಹಾಕ್ತೀನಿ. ವಾಷಿಂಗ್ ಮಿಷನ್ಗೆ ಹಾಕಿ ಆರಿಸಿದ ತಕ್ಷಣ ಹಂಗೇ ಫೋಲ್ಡ್ ಮಾಡಿಬಿಟ್ಟು ಒಂದು ಬ್ಯಾಗಿಗೆ ಎತ್ತಿಟ್ಬಿಡ್ತೀನಿ ಅಷ್ಟೇ. ಹಾಗೆ ಬಂದು ಐರನಿಗೆ ತೊಗೊಂಡು ಹೋಗ್ತಾರೆ. ಅದರಲ್ಲಿ ವೇಸ್ಟ್ ಎಷ್ಟಿದೆ ಅದೆಷ್ಟಿದೆ ಎಲ್ಲ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕೆಲವಾರು ಡ್ರೆಸ್ಸಸ್ಗಳೆಲ್ಲ ಆಗಲ್ಲ ನೋಡಿ, ನಮ್ಮದೇ ಅಂಗಡಿ ಇದೆ, ಮತ್ತು ನಮ್ಗೆ ಎಂಥ ಬಟ್ಟೆ ಬೇಕಾದರೂ ಸಿಗುತ್ತೆ ನಮ್ಮ ಶಾಪಲ್ಲಿ. ಆದರೂ ಕೂಡ ನಾನು ಈ ಡ್ರೆಸ್ನ ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ನನಗೆ ಒಂದೊಂದು ಸರಿ ನಗು ಬರುತ್ತೆ, ನಮ್ದು ಇಷ್ಟೊಂದು ಶಾಪ್ ಇದ್ದರೂ ಕೂಡ ನಾನು ಮೀಶೋದಲ್ಲಿ ಬುಕ್ ಮಾಡ್ಕೊಳ್ತಾ ಇರ್ತೀನಿ. ಅವಾಗೊಂದು ಅವಾಗೊಂದು ಯಾವಾಗಾದರೂ ಇಷ್ಟ ಆದರೆ ಅದೇನೋ ಬಟ್ಟೆ ಹುಚ್ಚು ಸಿಕ್ಕಾಪಟ್ಟೆನೇ ಇದೆ ಅಂತಲೇ ಹೇಳ್ಬೋದು. ಅದನ್ನು ನಾನು ಮೀಶೋದಲ್ಲಿ ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಇದು ಕೂಡ ಅಷ್ಟೇ ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಇನ್ನೇನು ನಾನೇ ಟೈಲರಾಗಿ ಬ್ಲೌಸ್ ಸ್ಟಿಚ್ ಮಾಡ್ತೀನಿ ನಾನೇ, ಶಾಪು ಕೂಡ ಇದೆ. ಆದರೂ ಕೂಡ ನೋಡಿ, ಇದನ್ನು ಬ್ಲೌಸ್ನ ನಾನು ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಬೆಲ್ ಸ್ಲೀವು ನನಗೆ ತುಂಬಾ ಇಷ್ಟ. ಬಟ್ ಏನಂದರೆ ಏನು ಮಾಡಿಬಿಟ್ಟಿದ್ದಾರೆ, ನಾನು ಮೂವತ್ತ್ನಾಲ್ಕು ಸೈಜ್ನ ಬುಕ್ ಮಾಡಿದರೆ ಅವರು ಮೂವತ್ತ್ನಾಲ್ಕೇ ಕಳಿಸಿದ್ದಾರೆ.
ಬಟ್ ಸ್ವಲ್ಪ ದೊಡ್ಡ ಸೈಜ್ ಆಯಿತು ಅಂತ ಅನ್ನಿಸ್ಬಿಡ್ತು ನನಗೆ, ತುಂಬಾ ದೊಡ್ಡದಾಯಿತು. ಅದನ್ನು ರಿಟರ್ನ್ ಹಾಕಿದರೆ ಮತ್ತೆ ಸುಮ್ಮನೆ ಬರೋದು ಲೇಟ್ ಆಗುತ್ತೆ. ನಮ್ಮ ಅಂಗಡಿ ಹುಡುಗಿ ಇದ್ಕೊಂಡು, ಅಕ್ಕ ಬೇಡ ಬಿಡಿ ಅಕ್ಕ, ಹಾಗೇ ಸ್ಟಿಚ್ ಹಾಕೋಬಿಡಿ, ಇನ್ನೇನು ಮಿಷನ್ ಇದೆಯಲ್ಲ ನಿಮ್ಮದೇ, ಟೈಟ್ ಫಿಟ್ಟಿಂಗ್ ಮಾಡ್ಕೊಳ್ಳಿ ಅಂತಲೇ ಹೇಳಿದ್ಲು. ನೋಡಿ ಎಷ್ಟು ಲೂಸ್ ಆಗ್ತಿದೆ, ತುಂಬಾ ಲೂಸಾಗಿತ್ತು. ಹಾಗೆಯೇ ಸ್ಟಿಚ್ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡೆ ವಿಡಿಯೋದಲ್ಲಿ. ಈ ರೀತಿ ಇರುತ್ತೆ ನಂದು. ನಮ್ಮದೇ ಶಾಪ್ ಇದ್ರೂ ನಮ್ಮ ಶಾಪಲ್ಲಿ ಇದ್ದರೂ ಕೂಡ ಬೇರೆ ಕಡೆ ಯಾವ್ದಾರು ಇಷ್ಟ ರೀತಿ ಈ ರೀತಿ ಪರ್ಚೇಸ್ ಮಾಡ್ತೀನಿ ನಾನು. ಇಲ್ಲಿ ಸ್ವಲ್ಪ ಬಟ್ಟೆಗಳಿದ್ವು ದಿವಾನ್ ಮೇಲೆ. ಈ ಡ್ರೆಸ್ನ ನಾನು ಊರಿಗೆ ಹೋಗೋಕೆ ಹಾಕೊಂಡು ಹೋಗೋಣ ಅಂತ ಅದನ್ನು ಕೂಡ ಒಂದು ಎತ್ಕೊಬಂದಿದ್ದೆ. ಬೀರುವ ಕೂಡ ಒಂದು ಕ್ಯಾಪ್ಚರ್ ಮಾಡಿದ್ದೀನಿ ನಿಮಗೆ. ನೋಡಿ, ಇದೆಲ್ಲ ಸೀರೆಗಳೇ. ಬೀರುವ ತುಂಬ ನಂದೇ ಇರೋದು ಸೀರೆಗಳ ಕಲೆಕ್ಷನ್ನು. ಇನ್ನೇನು ನಮ್ಮ ಮನೆಯವ್ರು ಅಂತೂ ಕಬೋರ್ಡಲ್ಲೇ ಇಟ್ಬಿಡ್ತೀನಿ. ಎಲ್ಲರ ಮನೇಲೂ ಅಷ್ಟೇ, ಗಂಡು ಮಕ್ಕಳು ಸ್ವಲ್ಪ ಕಮ್ಮಿನೇ ಬಿಡ್ರಿ ಇರೋದು ಬಟ್ಟೆಗಳು. ಅದು ಕಾಮನ್, ಎಲ್ಲರ ಮನೇಲಿ ಹೆಣ್ಮಕ್ಳಿಗೆ ಜಾಸ್ತಿ ಬಟ್ಟೆ ಇರುತ್ತೆ. ಸುಮ್ಮನೆ ಒಂದು ಕ್ಯಾಪ್ಚರ್ ಮಾಡಿದ್ದೀನಿ, ಯಾವಾಗಾದರೂ ನಿಮ್ಮ ಕಲೆಕ್ಷನ್ನ ತೋರಿಸ್ತೀನಿ. ಇನ್ನು ಇದೆಲ್ಲ ಮುಗಿಸಿ ನೀಟಾಗಿ ಜೋಡಿಸ್ಬಿಟ್ಟು ಕಬೋರ್ಡ್ನ ಶಾಪಿಗೆ ಹೋಗಿ ಶಾಪಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಎಂಟು ಗಂಟೆಗೆ ಮನೆಗೆ ಬಂದ್ಬಿಟ್ಟು ಫಸ್ಟು ಊರಿಗೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಸೀರೆ ತುಂಬಾ ಇಷ್ಟ ನನಗೆ, ಆರ್ಗೆಂಜೆ ಸ್ಯಾರಿ ಇದು. ನಮ್ಮ ಶಾಪಲ್ಲೇ ಮಾರಿದ್ದೆ ನಾನು, ಒಂದೂವರೆ ಸಾವಿರ ರೂಪಾಯಿ ಈ ಸ್ಯಾರಿ ಅಷ್ಟೇನೆ. ಇದಕ್ಕೆ ಬ್ಲೌಸು ಕೂಡ ರನ್ನಿಂಗೇ ಬಂದಿತ್ತು, ಬುಟ್ಟ ಬುಟ್ಟ ಬಂದುಬಿಟ್ಟಿತ್ತು, ಬಾರ್ಡರ್ ಬಂದಿತ್ತು ಸ್ಲೀವ್ಗೆ. ಇದನ್ನು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ ಬ್ಯಾಕ್ ಉಕ್ಷ ಮಾಡಿಕೊಂಡು. ಇದನ್ನು ಬೆಳಗ್ಗೆ ಅಕ್ಕರ ಮನೇಲಿ ಹಾಕೊಳ್ಳೋಣ, ನಮ್ಮ ಸ್ವಾಮಿ ಹೋಗ್ತಾರಲ್ವ ಅಂತ ಹೇಳ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡಿದ್ದೆ ನಾನು. ಇದೊಂದು ಸೀರೆ ತೊಗೊಂಡು ಹೋಗ್ತಾ ಇರುವಂಥದ್ದು ಒಂದು ಬ್ಯಾಗಲ್ಲಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನೇನು ಒಂದು ದಿನಕ್ಕೇನು ಜಾಸ್ತಿ ಬಟ್ಟೆಗಳೇನು ಬೇಕಾಗಲ್ಲ, ಒಂದು ಸೀರೆ ಒಂದು ಡ್ರೆಸ್ ತೊಗೊಂಡು ಹೋಗ್ತೀನಿ ಅಷ್ಟೇನೆ. ನನಗೆ ಸೀರೆಯಲ್ಲಿ ಜಾಸ್ತಿ ಹೊತ್ತಿರೋಕ್ಕಾಗಲ್ಲ, ಡ್ರೆಸ್ಸೇ ಹಾಕೊಳ್ಳೋದ್ರಿಂದ ಸೀರೆ ಜಾಸ್ತಿ ಯೂಸ್ ಮಾಡಲ್ಲ ನಾನು ಆ್ಯಕ್ಚುಲಿ. ನೋಡಿ, ಈ ಡ್ರೆಸ್ನ ನಾನು ನಾನು ಬೆಳಗ್ಗೆ ಐದು ಗಂಟೆಗೆ ಊರಿಗೆ ಹೋಗ್ಬೇಕಲ್ವ, ಈಗಲೇ ರೆಡಿ ಮಾಡಿ ಎತ್ತಿಟ್ಕೊಂಡ್ರೆ ಟೆನ್ಷನ್ ಇರಲ್ಲ. ಅದು ನಿನ್ನ ಟ್ಯಾಗ್ ಕೂಡ ಕಿತ್ತಿಲ್ಲ ಹೊಸ ಡ್ರೆಸ್ಸು. ಇದನ್ನು ಕೂಡ ಬೆಳಗ್ಗೆ ಹಾಕೊಂಡು ಹೋಗೋಣ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಿರುವಂಥದ್ದು. ಆ ಟ್ಯಾಗ್ ಕೂಡ ಇನ್ನೂ ಕಿತ್ತಿಲ್ಲ ನೋಡಿ ಹೊಸ ಡ್ರೆಸ್ಸು. ಇನ್ನೊಂದು ಡ್ರೆಸ್ಸು ಕೂಡ ತೊಗೊಂಡೋಗ್ತಾ ಇದ್ದೀನಿ ಊರಿಗೆ. ಅಲ್ಲಿ ನಾನು ಮತ್ತೆ ಸೀರೆನ ಬಿಚ್ಚಾಕಿದ ಮೇಲೆ ಡ್ರೆಸ್ನ ಹಾಕ್ಕೊಳ್ಳೋಕ್ಕೆ. ಇದು ರನ್ನಿಂಗ್ ಪ್ಯಾಂಟೇ ಬಂದ್ಬಿಡುತ್ತೆ ನೋಡಿ. ದುಪ್ಪಟ್ಟ ಮಾತ್ರ ತುಂಬ ಚೆನ್ನಾಗೈತೆ. ಇದ್ರ ಪ್ರೈಸು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಇದನ್ನು ಕೂಡ ನಾನು ಹಾಕ್ತೀನಿ. ಬಟ್ ಈಗ ಸದ್ಯಕ್ಕೆ ನಾನು ಡ್ರೆಸ್ಸು ಒಂದು ಪಾರ್ಟಿ ವೇರ್ ತೋರಿಸಿದ್ದೀನಿ. ಇದನ್ನು ಆಲ್ರೆಡಿ ನಿಮಗೆ ಹಾಕಿದ್ದೀನಿ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಈ ಡ್ರೆಸ್ಸು. ನನಗೆ ಯಾಕೋ ತುಂಬಾ ಇಷ್ಟ ಆಗಿತ್ತು ಈ ಶೇಪಲ್ಲಿ ಕಾಟನ್ ಸೆಟ್ ಇದು. ಇದನ್ನು ನಾನು ಅಲ್ಲಿ ಊರಿಗೆ ತೊಗೊಂಡೋಗ್ತಿರುವಂಥದ್ದು. ಶಿಫಾನ್ ದುಪ್ಪಟ್ಟ. ನನಗೆ ಹಗಲೆಲ್ಲ ಸೀರೆಲಿ ಇರೋಕ್ಕಾಗಲ್ಲ ಅಲ್ಲಿ, ಮತ್ತು ರಿಮೂವ್ ಮಾಡಿಬಿಟ್ಟು ಸೀರೆನ ಡ್ರೆಸ್ನ ಹಾಕೊಳ್ಳೋಣ ಅಂತೇಳಿ ಒಂದು ಜೊತೆ ತೊಗೊಂಡೋಗ್ತಿರುವಂಥದ್ದು. ಒಂದು ಜೊತೆ ಡ್ರೆಸ್ಸು ಒಂದು ಸೀರೆ ಮಾತ್ರ ತೊಗೊಂಡೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಡ್ರೆಸ್ನ ಹಾಕೊಂಡು ಹೋಗ್ತೀನಿ ಅಷ್ಟೇನೆ.
ಇದನ್ನು ಕೂಡ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಏನು ಬೇಕು ಅದೆಲ್ಲ ಈಗಲೇ ಜೋಡಿಸಿ ಎತ್ತಿಟ್ಕೊಂಡ್ರೆ, ನಾನು ಬೆಳಗ್ಗೆ ಏಕಾದಶಿ ಆಗಿರೋದ್ರಿಂದ ಮನೇಲೆಲ್ಲ ಪೂಜೆ ಮಾಡಿ ಹೋಗ್ಬೇಕಾಗುತ್ತೆ. ಅದ್ರಾಗೆ ನಮ್ಮ ಸ್ವಾಮಿ ಬೇರೆ ಹೋಗ್ತಾರೆ, ನಮ್ಮ ಅಕ್ಕನ ಮಗ ಸು ಮಗ, ಅವ್ರನ್ನೂ ಕಳ್ಸ್ಕೊಡೋಕ್ಕೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೇ ಹೋಗ್ಬೇಕಿತ್ತಲ್ವ. ಎಲ್ಲ ವಾರ ಮಾಡಿಕೊಂಡು ಹೂವು ಎಲ್ಲ ಇಟ್ಟು ದೇವ್ರ ಪೂಜೆಗೆಲ್ಲ ಮಾಡ್ಕೊಂಡು ಹೋಗ್ಬೇಕಿತ್ತು. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದೇಳಬೇಕಲ್ವ, ಆ ಕೆಲಸ ಈ ಕೆಲಸ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ನೈಟೇ ರೆಡಿ ಮಾಡಿ ಇಡ್ತಿದ್ದೀನಿ. ಎಲ್ಲ ಹೆಣ್ಮಕ್ಳು ಅಷ್ಟೇ ಹೇಳ್ರಿ, ಊರಿಗೆ ಹೋಗ್ಬೇಕಂದ್ರೆ ಎಲ್ರಿಗೂ ತುಂಬಾ ಇಷ್ಟ ಇರುತ್ತೆ. ಒಂದು ಪೆಟಿಕೋಟ್ ಹಂಗೇನೆ ಮ್ಯಾಚಿಂಗು ನನಗೇನು ಬೇಕೋ ಅದನ್ನೆಲ್ಲ ಇಟ್ಕೊಂಡು ಇನ್ನೇನು ಅಲ್ಲೇನು ಫ್ರೆಶ್ ಅಪ್ ಆಗಲ್ಲ ನಾನು. ನೋಡಿ, ಇದು ಲಿಪ್ಟಿಕ್ಕು ಪರ್ಪಲಿಂದ ನಾನು ತೊಗೊಂಡಿದ್ದೆ. ನಾನು ಲ್ಯಾಕ್ಮಿನ್ ಲಿಪ್ಟಿಕ್ ಯೂಸ್ ಮಾಡೋದು. ಇದು ಪರ್ಪಲಿಂದ ಸುಮ್ಮನೆ ಯಾ ತುಂಬ ಟ್ರೆಂಡಿಂಗ್ ಇತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಪರ್ಪಲ್ದು, ಅದನ್ನೊಂದು ತೊಗೊಂಡಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಈ ಸೀರೆ ಮ್ಯಾಚಿಂಗ್ ಒಂದು ಜೊತೆ ಜುಮ್ಕಿ ತೊಗೊಂಡಿದ್ದೀನಿ. ಚಿನ್ನದಿದ್ದರೂ ಕೂಡ ನಾನು ಯಾವಾಗಲೂ ಈ ರೀತಿಯೇ ಹಾಕ್ಕೊಳ್ತಾ ಇರ್ತೀನಿ. ಇನ್ನೇನು ಜೊತೆ ಜುಮ್ಕಿ ತೊಗೊಂಡೆ, ಒಂದೆರಡು ಬಳೆ ತೊಗೊಂಡೆ, ಅದಕ್ಕೆ ಮ್ಯಾಚಿಂಗು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಒಂದೇ ಒಂದು ಎಕ್ಸ್ಟ್ರಾ ನಾನು ಮುತ್ತಿನ ಸರ ಮಾಡಿಸಿದ್ದೀನಿ ಒಂದು, ಅಂದರೆ ಪ್ಯೂರ್ ಮುತ್ತಲ್ಲೇ ಮಾಡಿಸಿದ್ದೀನಿ. ಇನ್ನೂರು ರೂಪಾಯಿ ಗ್ರಾಮ್ ಇದು ಮುತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಎರಡೆಳೆ. ಕೆಳಗಡೆ ಡಾಲರ್ ಇರೋದು ಬಂದುಬಿಟ್ಟು ಒನ್ ಗ್ರಾಮ್ ಗೋಲ್ಡಿಂದು ಡಾಲರು, ಚಿನ್ನದಲ್ಲ. ಕಡ್ಡಿ ಮಾತ್ರ ನಾನು ಹಾಕ್ಸಿದ್ದೀನಿ ಬಂಗಾರದ್ದು ಸರಿಗೆ. ಚಿನ್ನದ ಮಾಡ್ಸೋಕ್ಕೆ ಅಷ್ಟು ಶಕ್ತಿ ಇಲ್ಲ, ಆ ಡಾಲರೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಒನ್ ಗ್ರಾಮ್ ಗೋಲ್ಡ್ ಡಾಲರ್ನೇ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಎಕ್ಸ್ಟ್ರಾ ಒಂದು ಇರಲಿ, ಯಾರಾದರೂ ಹಾಕ್ಕೊಳ್ತಾರೆ ಊರಲ್ಲಿ, ಇಲ್ಲಾಂದರೆ ನಾನಾದರೂ ಹಾಕ್ಕೊಳ್ಳೋದು ಅಂತೇಳ್ಬಿಟ್ಟು ಈ ರೀತಿ ನಾನು ಒಂದು ಜೊತೆ ಹೆ ಇಯರಿಂಗ್ಸು ಅದಕ್ಕೆ ಮ್ಯಾಚಿಂಗ್ ಬಂದಿತ್ತು ಒನ್ ಗ್ರಾಮ್ ಗೋಲ್ಡಲ್ಲಿ, ಅದನ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ಹತ್ತಿಲಿ ನಾನು ಎತ್ತಿಟ್ಬಿಡ್ತೀನಿ, ಯಾಕಂದರೆ ಒನ್ ಗ್ರಾಮ್ ಗೋಲ್ಡ್ ಆಗಿರೋದ್ರಿಂದ ನೀಟಾಗಿ ಹತ್ತಿಲಿ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ತೀನಿ. ಅದನ್ನು ಕೂಡ ಒಂದು ತೊಗೊಂಡೆ ನಾನು ಊರಿಗೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದಂತೂ, ನಿಜವಾಗೂ ಸೂಪರಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಬೇರೆ ಬೇರೆ ಸೀರೆಗಳಿಗೆಲ್ಲ, ಆದ್ರೂ ಎಲ್ಲರೂ ಹೋಗಲಿ ಇದನ್ನ ಎತ್ತಿಟ್ಕೊಂಡು ಹೋಗ್ತೀನಿ. ಮ್ಯಾಚಿಂಗ್ ಆದರೆ ಅದನ್ನು ಅಲ್ಲಿ ಇಟ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಅಷ್ಟೇ. ಅದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ ಬ್ಯಾಗಲ್ಲಿ. ಇನ್ನೇನೆಲ್ಲ ಮುಗೀತು. ಮತ್ತು ಅಡುಗೆ ಮಾಡಬೇಕಾಗಿತ್ತು. ನೋಡಿ, ಒಂದು ಪಿನ್ನಗಳು ಏನು ಬೇಕು ಅದೆಲ್ಲ, ಒಂದು ವೆನಿಟಿ ಬ್ಯಾಗು, ಒಂದು ಬ್ಯಾಗ್ ಅಷ್ಟೇ ಊರಿಗೆ ತೊಗೊಂಡೋಗೋದು. ಇನ್ನೇನು ಟವಲ್ ಅವೆಲ್ಲ ಏನು ಇಟ್ಕೊಂಡು ಹೋಗಲ್ಲ ನಾನು. ಇನ್ನೇನು ಅಕ್ಕನ ಮನೆಗೆ ಹೋಗಿದ್ದೀನಿ, ಅಲ್ಲಿ ಇರುತ್ತಲ್ವ, ಅಲ್ಲೇ ಇದು ಮಾಡ್ಕೊಳ್ತೀನಿ ಅಷ್ಟೇ. ಎಲ್ಲ ರೆಡಿ ಮಾಡಿದ್ದಾಯಿತು. ಈಗಿನ ಅಡುಗೆ ಮನೆಗೆ ಬರಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಮನೆ ಮುಂದೆ ಬಾಗಿಲೆಲ್ಲ ತೊಳಿಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ರೂಮು ಎಲ್ಲ ನೀಟಾಗಿ ಇವಾಗಲೇ ಮನೆಯೆಲ್ಲ ತೊಳೆದು ರೆಡಿ ಮಾಡಿ ಎತ್ತಿಟ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ನನಗೆ ಅಂತ ನಾನೆಲ್ಲ ಈ ರೀತಿ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಊರಿಗೆ ಹೋಗ್ಬೇಕಾದಾಗೆಲ್ಲ ಹಿಂಗೇನೆ, ಏನೋ ಗೊತ್ತಿಲ್ಲ ರೀ, ಊರಿಗೆ ಹೋಗೋಕ್ಕಂತೂ ತುಂಬಾ ಖುಷಿ ನನಗೆ. ಯಾಕಂದರೆ ನಾವು ಜಾಸ್ತಿ ಅಪರೂಪಕ್ಕೆ ಊರಿಗೆ ಹೋಗೋದ್ರಿಂದ ಯಾವಾಗೋ ಒಂದು ಸರಿ ಏನಾದ್ರು ಫಂಕ್ಷನ್ ಇದ್ದರೆ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಏನಾದ್ರು ಹಬ್ಬಗಳಿದ್ದರೆ ಮಾತ್ರ ಊರ ಕಡೆ ಪ್ರಯಾಣ ಅಷ್ಟೇ.
ಯಾವಾಗಲೂ ಇಲ್ಲೇ ಇದ್ದು ಇದ್ದು ಮನೆ ಕೆಲಸ ಬೆಳಗಿಂದ ಸಂಜೆವರೆಗೂ ಅಂಗಡಿ ಕೆಲಸ ಮಾಡಿ ಮಾಡಿ ನಮಗೂ ಬೇಜಾರಾಗಿರುತ್ತೆ. ನೋಡಿ, ಅದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟೆ. ಅದೊಂದು ಡ್ರೆಸ್ನ ಮಾತ್ರ ಸೈಡ್ಗೆ ಎತ್ತಿಟ್ಕೊಂಡೆ, ಬೆಳಗ್ಗೆ ಹೋಗ್ಬೇಕಾದಾಗ ಹಾಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನೇನು ಅಡುಗೆ ಮನೆಗೆ ಬಂದೆ, ಸ್ವಲ್ಪ ಪಾತ್ರೆಗಳಿದ್ವು. ಇನ್ನೇನು ಊಟ ಎಲ್ಲ ಮುಗಿಸಿದಾಯಿತು. ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಇನ್ನೇನು ಬಂದು ಊಟ ಮಾಡಿದ ತಕ್ಷಣವೇ ಮಲಗಿಬಿಡ್ತಾರೆ. ನಾನಿನ್ನು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡೋದಿತ್ತು, ಅದನ್ನು ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಎಲ್ರಿಗೂ ಗೊತ್ತಿರುತ್ತೆ ಇದು, ನಾನು ಕೂಡ ನಾನು ಬೇರೆಯವರಿಂದ ಕೇಳಿನೇ ತಿಳ್ಕೊಂಡಿರೋದು, ಮತ್ತು ಮನೇಲಿ ಊರಲ್ಲಿ ಅಮ್ಮ ಅವರೆಲ್ಲ ಮಾಡಿರೋದು ನೋಡಿ ತಿಳ್ಕೊಂಡಿರುವಂಥದ್ದು. ರಾತ್ರಿಗೆ ಎಷ್ಟೇ ಕಷ್ಟ ಆದ್ರೂ ನೈಟು ನೀವು ಯಾವುದೇ ಕಾರಣಕ್ಕೂ ಪಾತ್ರೆಗಳನ್ನ ಹಾಗೇ ಬಿಟ್ಟು ಮಲಗಬೇಡಿ. ಏಕೆ ಅಂದರೆ ಇದೊಂದು ನಮ್ಗೆ ಅಡುಗೆ ಮನೆ ಅಂದರೆ ದೇವ್ರ ಸಮ, ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ಬೋದು. ಲಕ್ಷ್ಮಿ ನೆಲೆಸ್ತಾಳಂತೆ ನೈಟ್ ಬಂದುಬಿಟ್ಟು. ಅಡುಗೆ ಮನೆನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ಮುಸ್ರೆನೂ ಬಿಡ್ದಂಗೆ ನೀಟಾಗೆಲ್ಲ ವಾಶ್ ಮಾಡಿ ಪಾತ್ರೆಗಳನ್ನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಒಂದು ಚಂಬು ನೀರನ್ನ ಇಟ್ಟು ಹೋಗ್ಬೇಕಂತೆ. ಖಾಲಿ ಚಂಬು ಇಡಬಾರ್ದಂತೆ. ಏಕೆ ಅಂತಂದರೆ ದೇವ್ರ ಮನೆ ಅದೇ ಲಕ್ಷ್ಮಿ ಬಂದು ನೆಲೆಸ್ತಾಳೆ ನೈಟಲ್ಲಿ ಅಂತ ಹೇಳ್ತಾರೆ ಹಿರಿಯವರು. ಅದನ್ನು ಎಲ್ರೂ ಪಾಲಿಸಿ ಯಾರ ಮನೇಲಿ ಈ ರೀತಿ ಮಾಡಿ ಮನೇನ ಅಚ್ಚುಕಟ್ಟಾಗಿ ಕ್ಲೀನಾಗಿ ಇಟ್ಕೊಳ್ತಾರೋ ಅವ್ರ ಮನೇಲಿ ಯಾವತ್ತೂ ಗಲಾಟೆ ಕೂಡ ನಡೆಯಲ್ಲ, ಒಂದು ಜಗಳನೂ ಆಗಲ್ಲ, ಗಂಡ ಹೆಂಡ್ತಿ ಮಧ್ಯೆ ಬಿರುಕು ಕೂಡ ಬರಲ್ಲ ಅಂತಲೇ ಹೇಳ್ಬೋದು. ಅದೆಂಥ ಸಮಸ್ಯೆ ಬಂದರೂ ಕೂಡ ಅದು ಸಣ್ಣ ಒಂದು ಇದರಲ್ಲೇ ಬಗೆಹರಿದು ಹೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಒಂದು ಅಭ್ಯಾಸ ಮಾಡ್ಕೊಳ್ಳಿ, ನಮ್ಮ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಏನಿಲ್ಲ, ಬೆಳಗ್ಗೆಯಿಂದನೂ ಕಷ್ಟಪಟ್ಟಿರ್ತೀವ, ಏನು ಇನ್ನೊಂದು ಅರ್ಧ ಗಂಟೆ ಕಷ್ಟಪಡೋದ್ರಲ್ಲಿ ಏನು ತೊಂದರೆ ಇರಲ್ಲ. ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಅದು ಎಷ್ಟು ಜನ ಇರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ನಾವು ಇಬ್ಬರಿರೋದ್ರಿಂದ ನನಗೆ ಮಿನಿಮಮ್ ಅಡುಗೆ ಮನೆ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಅಡುಗೆ ಮನೆಯನ್ನೆಲ್ಲ ಒರೆಸಿ ಮಲಗೋಷ್ಟೊತ್ತಿಗೆ ಏನೊಂದು ಇಪ್ಪತ್ತು ನಿಮಿಷ ಟೈಮ್ ತೊಗೋಬೋದಷ್ಟೇ. ಜಾಸ್ತಿ ಜನ ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಅಷ್ಟೇ. ಬೆಳಗ್ಗೆಯಿಂದ ಕಷ್ಟಪಟ್ಟಿರ್ತೀವಿ, ಬಟ್ ಅರ್ಧ ಗಂಟೆ ಕಷ್ಟಪಡೋದ್ರಲ್ಲಿ ನನಗೇನೇನು ತಪ್ಪಿಲ್ಲ ಅಂತ ಅನಿಸ್ತಿದೆ. ಈ ರೀತಿ ಮಾಡಿ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಲಕ್ಷ್ಮಿ ಬಂದು ನೆಲೆಸ್ತಾಳೆ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಇದೊಂದು ಅಭ್ಯಾಸ ಅಂತೂ ದಯವಿಟ್ಟು ಎಲ್ಲ ಹೆಣ್ಮಕ್ಳು ಮಾಡ್ಕೊಳ್ಳಿ. ನಾನು ಇದೊಂದು ಎಲ್ರಿಗೂ ಕಿವಿ ಮಾತು ಹೇಳುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ಪಾತ್ರೆಗಳೆಲ್ಲ ತೊಳೆದು ಎತ್ತಿಟ್ಟು ಆದಮೇಲೆ ಮತ್ತೆ ನಾನು ನೀಟಾಗಿ ಒರೆಸ್ಕೊಳ್ತಿದ್ದೀನಿ. ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ತೀನಿ. ಇನ್ನೊಂದು ಎರಡಿದ್ದು ನೋಡಿ, ಅದನ್ನು ಕೂಡ ತೊಳ್ಕೊಳ್ತಾ ಇದ್ದೀನಿ. ಏನೂ ಬಿಡಲ್ಲ ನಾನು. ಒಂದು ಗ್ಲಾಸು ಕಾಫಿ ಕುಡ್ದಿರೋ ಗ್ಲಾಸ್ ಕೂಡ ಎಲ್ಲಾದರೂ ಹೊರ್ಗಡೆ ನಾನು ಕುಡ್ದು ಹಂಗೆ ಇಟ್ಟಿರ್ತೀನಿ ಒಂದ್ಸರಿ, ಅದನ್ನು ಕೂಡ ತೊಗೊಂಡೋಗಿ ತೊಳೆದ್ಬಿಡ್ತೀನಿ. ಆ ರೀತಿ ನಂದು ಒಂಥರ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಇನ್ನೇನೆಲ್ಲ ಸ್ವಲ್ಪ ಎಲ್ಲ ನೀಟಾಗೆಲ್ಲ ಒರೆಸ್ಕೊಂಡು ಎಲ್ಲ ನಾನು ನೀಟಾಗಿ ಅಡುಗೆ ಮನೇನ ಒಂಚೂರು ಎಲ್ಲೂ ಎಣ್ಣೆ ಜಿಡ್ಡು ಇರಬಾರ್ದು ನನಗೆ. ಏನಾದ್ರು ಸಿಡ್ದಿರುತ್ತೆ ಒಗ್ಗರಣೆಗಳೆಲ್ಲ ಹಾಕ್ಬೇಕಾದಾಗ ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಒರೆಸ್ಕೊಬಿಡ್ತೀನಿ ನಾನು. ಅದೊಂದು ಅಭ್ಯಾಸ ನಂದು. ನನಗೊಂಚೂರು ಅಡುಗೆ ಮನೆ ಮನೆ ಆಗಲಿ ಏನು ಒಂಥರ ಬ್ಯಾಡ್ ಸ್ಮೆಲ್ ಏನು ಬರ್ಕೂಡ್ದು, ನನಗೆ ಬರೋದು ಇಲ್ಲ ಆ್ಯಕ್ಚುಲಿ. ಬಟ್ ಏನಂದರೆ ನೋಡಿ, ನೀಟಾಗಿ ನಾನು ಇದನ್ನೆಲ್ಲ ಹಾಕ್ಬಿಟ್ಟು ನೀಟಾಗೆ ಒರೆಸ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ ಹಾಕೋದ್ರಿಂದ ಸ್ವಲ್ಪ ಅಡುಗೆ ಮನೆ ತುಂಬ ಚೆನ್ನಾಗೆ ಒಂಥರ ಶೈನಿಂಗಲ್ಲಿ ಕಾಣಿಸುತ್ತೆ. ನಮ್ಮ ಅಡುಗೆ ಮನೆಗೆ ಸ್ಟೈಲ್ಸ್ ಬಂಡೆ, ಅದೇ ಕರೆ ಬಂಡೆ ಹಾಕಿದ್ದಾರೆ. ಈ ಥರ ಸ್ಟೆಪ್ ಒಂದು ಮೇಲೆ ಒಂದು ಸ್ಟೆಪ್ ಇಟ್ಟಿದ್ದಾರೆ, ಮೇಲೆ ಒಂದು ಸ್ಟೆಪ್ ಇದೆ. ಈ ಕಡೆ ರೈಟ್ ಸೈಡಲ್ಲಿ ನಾನು ತಟ್ಟೆ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಈ ರೀತಿ ಇದೆ ನಂದು ಅಡುಗೆ ಮನೆ. ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಎಲ್ಲ ಒಂಥರ ಅಡುಗೆ ಮನೇನ ನೀಟಾಗಿ ಮಾಡಿಕೊಂಡು ಒಂದಿನ ಹೋಮ್ ಟೂರ್ ಮಾಡ್ತೀನಿ. ಮಾಡೋ ಪ್ಲಾನಿಂಗು ಕೂಡ ಇದೆ ನನಗೆ, ಮಾಡ್ತೀನಿ. ಅದು ದೊಡ್ಡ ಆಸೆನೇ ಅಂತ ಹೇಳ್ಬೋದು. ಇನ್ನೂ ತುಂಬಾ ಇದೆಲ್ಲ ರೆಡಿ ಮಾಡೋದು ತುಂಬಾ ಇದೆ ಅಡುಗೆ ಮನೆಗೆ. ಹಾಗಾಗಿ ನಾನು ಇನ್ನೂ ಹೋಮ್ ಟೂರ್ ಏನೂ ಮಾಡಿಲ್ಲ. ಚೆನ್ನಾಗಿ ಮಾಡಿಕೊಂಡು ನೀಟಾಗಿ ನಿಮ್ಮ ಮುಂದೆ ನಾನು ಒಂದಿನ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ನಮ್ಮ ಅಡುಗೆ ಮನೆ ಸ್ವಲ್ಪ ದೊಡ್ಡದಾಗಿದೆ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ತುಂಬ ಇಷ್ಟ ನಮ್ಮ ಅಡುಗೆ ಮನೆ ಬಗ್ಗೆ ಹೇಳೋದಾದರೆ. ತುಂಬ ದೊಡ್ಡದಾಗಿದೆ, ಫ್ರೀಯಾಗಿ ನಿಂತ್ಕೋಬೋದು. ಒಂದು ಮೂರು ಜನ ನಾಲ್ಕು ಜನ ನಿಂತ್ಕೊಂಡು ಅಡುಗೆ ಮಾಡೋಷ್ಟು ದೊಡ್ಡದಾಗಿದೆ, ಚೆನ್ನಾಗಿದೆ. ಹಾಲು ಅಡುಗೆ ಮನೆ ರೂಮು ನಮ್ಮವೆಲ್ಲ ದೊಡ್ಡ ದೊಡ್ಡದೇ ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮಗೆ ಈ ಮನೆ ಮಾಡಿಕೊಂಡಾಗ ಅಂಗಡಿ ಕೆಳಗಡೆನೇ ಸಿಕ್ಕಿರೋದ್ರಿಂದ ನಮಗೆ ದೇವ್ರ ಮನೆ ಸಪ್ರೇಟ್ ಇಲ್ಲ. ನೋಡಿ, ಈ ಕಡೆ ತಟ್ಟೆ ಸ್ಟ್ಯಾಂಡ್ ಇಟ್ಟಿದ್ನಲ್ಲ, ಈ ಕಡೆ ಪಕ್ಕದಲ್ಲಿ ಒಂದು ಈ ಥರ ಗೋಡೆ ಥರ ಕಟ್ಟಿಸ್ಬಿಟ್ಟು ಈ ಕಡೆ ಒಂದು ಸೆಲ್ಫ್ ಮಾಡಿದ್ದಾರೆ ಅಷ್ಟೇ. ನಾವು ಅಲ್ಲೇ ದೇವ್ರ ಮನೆ ಇಟ್ಕೊಂಡಿರುವಂಥದ್ದು. ಕೆಲವಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ನಮಗೆ ಈ ರೀತಿ ಸೆಲ್ಫಲ್ಲಿ ಕೊಟ್ಟಿದ್ದಾರೆ, ದೇವ್ರ ಮನೆ ಸಪ್ರೇಟ್ ಇಲ್ಲ ಅಂತ. ನಾನ್ ವೆಜ್ ಎಲ್ಲ ಅದಕ್ಕೆ ನಾನು ಸ್ವಲ್ಪ ಕಮ್ಮಿ ಮಾಡೋದು. ನಾನ್ ವೆಜ್ ಅಂದರೆ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ಬಟ್ ಏನು ಗೊತ್ತಾ, ನಾನ್ ವೆಜ್ ಮಾಡೋ ದಿನ ಎಲ್ಲ ಒಂದು ಸ್ಕ್ರೀನ್ ಬಟ್ಟೆ ಹಾಕ್ಕೊಂಡು ನೀಟಾಗಿ ಈ ಕಡೆ ಮಾಡಿಬಿಡ್ತೀನಿ. ಆದರೂ ಮನಸ್ಸು ಒಪ್ಪಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ತಿನ್ನಬೇಕಂತ ಅನ್ನಿಸ್ದಾಗ ನಾವು ಮಾಡಲೇಬೇಕಾಗುತ್ತೆ, ಅದೊಂದು ಅಭ್ಯಾಸ ಬಲ ನಾನ್ ವೆಜ್ ತಿನ್ನೋರಿಗೆ. ಆದ್ದರಿಂದ ನಾನು ಸ್ವಲ್ಪ ನಾನ್ ವೆಜ್ ಇತ್ತೀಚೆಗೆ ಸ್ವಲ್ಪ ಕಮ್ಮಿನೇ ಮಾಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಈ ಕಡೆ ಪಕ್ಕದಲ್ಲೇ ದೇವರಿರೋದ್ರಿಂದ ನನಗೆ ನಾನ್ ವೆಜ್ ಮಾಡೋಕ್ಕೆ ನಿಜವಾಗ ಅಷ್ಟು ಇಷ್ಟ ಆಗ್ತಿಲ್ಲ. ಬಟ್ ಮಾಡಲೇಬೇಕು ಅಂತ ಅಂದಾಗ ಅದೇ ಸ್ಕ್ರೀನ್ ಬಟ್ಟೆ ಹಾಕ್ಕೊಂಡು ಈ ಕಡೆ ಮಾಡ್ಕೊಳ್ತೀನಿ. ಅದೊಂದು ಬೇಜಾರಾಗಿದೆ ನನಗಷ್ಟೇ. ಇನ್ನೆಲ್ಲ ಸೂಪರಾಗಿದೆ ದೇ ನಮ್ಮದು ಮನೆ. ನೀಟಾಗೆಲ್ಲ ಗ್ಯಾಸ್ನು ಎಲ್ಲ ಒರೆಸಿ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಎತ್ತಿಟ್ಬಿಟ್ರೆ ನಮಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಅಡುಗೆ ಮನೆಗೆ ಹೋದರೆ ನಮಗೇನೋ ಒಂಥರ ಮೂಡ್ ಅಪ್ಸೆಟ್ ಆಗೋಲ್ಲ. ತುಂಬಾ ಒಂಥರ ಏನೋ ಕಂಫರ್ಟಬಲಾಗಿರುತ್ತೆ ಮನಸ್ಸು, ತುಂಬಾ ಒಂಥರ ಸಂತೋಷ ಖುಷಿ ಕೊಡುತ್ತೆ. ಅಡುಗೆ ಮನೆಗೆ ಹೋದ ತಕ್ಷಣ ನಮಗೇನೋ ದೇವ್ರ ಮನೆಗೆ ಹೋದ್ವೇನಪ್ಪ ಅಂತ ಅನ್ನೋ ಥರ ಖುಷಿ ಆಗಬೇಕು. ಹಾಗಾಗಿ ನೈಟ್ನೇ ನೀವು ಆ ಥರ ನೀವು ಟ್ರೈ ಮಾಡಿ ನೋಡಿ ಒಂದು ಸರಿ. ನೀವು ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿಟ್ಟು ಮನಿಕೊಳ್ಳಿ, ಬೆಳಿಗ್ಗೆ ಅಷ್ಟೊತ್ತಿಗೆ ಅಡುಗೆ ಮನೆಗೆ ಹೋದ ತಕ್ಷಣ ನಿಮಗೆ ಯಾವುದೇ ಒಂದು ಬೇಜಾರಾಗಲಿ, ಒಂದು ಇಂಟೆನ್ಷನ್ ಆಗಲಿ ಏನೂ ಮುಖದಲ್ಲಿ ಕಾಣಿಸಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಬೆಳಗಿಂದ ಸಂಜೆವರೆಗೂ ಎನರ್ಜಿಯಾಗೇ ಇರ್ತೀರ, ತುಂಬ ಸಂತೋಷದಿಂದನೇ ಇರ್ತೀರ. ಬೆಳಗ್ಗೆ ನೀವು ಪಾತ್ರೆ ತೊಳೆದಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಿ ಆವತ್ತು ಮೂಡ್ ನಿಮ್ಗೆ ಹೆಂಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಆ ಮುಸ್ರೆಗಳೆಲ್ಲ ನೋಡಿಬಿಟ್ರೆ ಒಂಥರ ಬಚ್ಚ ಅದರಲ್ಲಿ ಹಾಕಿರೋ ಸಿಂಕಲ್ಲಿ ನಮಗೊಂಥರ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ರೀತಿ ಮಾತ್ರ ಯಾರೂ ಮಾಡಬೇಡಿ. ಇದನ್ನು ಮಾತ್ರ ಯಾವತ್ತೂ ನಾವು ನಾವು ಹೆಣ್ಮಕ್ಳು ಅಭ್ಯಾಸ ಮಾಡಿಕೊಳ್ಳೇಬೇಕು. ಕಷ್ಟ ಆದರೂ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ನಮ್ಮ ಮನೆ ಚೆನ್ನಾಗಿರ್ಬೇಕು, ನನ್ನ ಫ್ಯಾಮಿಲಿ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೇನು ಮನೆಯೂ ಎಲ್ಲ ತೊಳೆದಾಯಿತು. ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಇಲ್ಲಿಗೇನೆ. ಬೆಳಗ್ಗೆ ಊರಿಗೆ ಹೋಗಬೇಕು, ನಾಳೆ ಒಳ್ಳೆ ಒಂದು ವ್ಲಾಗ್ ಜೊತೆ ಸಿಗ್ತೀನಿ. ನನ್ನ ಮಕ್ಕನ ಮಗ ಮಾಲೆ ಹಾಕಿದ್ದಾರೆ, ಅವರು ಶಬರಿಗೆ ಹೋಗ್ತಿದ್ದಾರೆ, ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಫ್ಯಾಮಿಲಿನೂ ಇಂಟ್ರಡ್ಯೂಸ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.